ನಿನ್ನೆ ನನ್ನ ಅಕ್ಕ ಅಚ್ಚೊಕ್ಕ ಮತ್ತು ಭಾವ ಬಂದಿದ್ದಾರೆ. ಹಾಗೆ ತಗೋ. ಇವರು ಎಲ್ಲ ಎಂತ ಎಂತ ಆಗ್ತಾ ಉಂಟು ಅಂತೇಳಿ ಕುಣಿತಿದ್ದಾರೆ ಜನ. ಇದು ನಗುಮುಖದ ಅಶ್ವಿನಿ ಮೇಡಮ್ ಬಂದಿದ್ದಾರೆ.
ಬಾಯ್.
ಇವಳೊಬ್ಳು ವ್ಲಾಗಿಗೆ ಬರುದಿಲ್ಲ. ಮಂಜು ಅಂಕಲ್ ಹತ್ರ ಬಂದಿದ್ದೇನೆ. ನಂದು ಕೆಲವು ಫಿಟ್ಟಿಂಗ್ಸ್ ಇದು ಡ್ರೆಸ್ ಇತ್ತು. ನೋಡಿ, ನನ್ನ ದಾದ ಬಂದಿದ್ದಾರೆ. ಅಪ್ಪ, ನೀವು ಫುಲ್ ಡಿಜೆ ಎಲ್ಲ ಡ್ಯಾನ್ಸ್ ಎಲ್ಲ ಹಾಕಿ ಕುಣಿಲಿಕ್ಕೆ ಉಂಟಂತೆ.
ಆಯ್ತು, ಬರ್ತೇನೆ. ಹೌದು.
ಇವ್ರದ್ದು ಮೇಸ್ತ್ರಿ ಅವ್ರ ಹತ್ರ ಎಲ್ಲ ವರದಿ ಒಪ್ಪಿಸ್ತಾ ಇದ್ದಾರೆ.
ಹಾ, ಎಲ್ಲ ಬರ್ಬೇಕು, ಎಲ್ಲ ಸುಧಾರಿಸ್ಬೇಕು.
Thank you, thank you.
Tata. ಏ, ಅದು ವ್ಲಾಗೇ ಆಗ್ಲಿಲ್ವಾ? ಎಂತ ತಂದಿ? Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬಳೆ ಇದು ಕೆಲಸ ಎಲ್ಲ ಆಯಿತು, ಮದುವೆದು ಪ್ರಿಪರೇಷನ್ ಆಗ್ತಾ ಉಂಟು. ಮೇಲಿದು ಸೀಟ್ ಉಂಟಲ್ಲ, ಅದೆಲ್ಲ ಹಾಕಿ ನಿನ್ನೆ ಕಂಪ್ಲೀಟ್ ಆಯಿತು. ನಿನ್ನೆ ಅಷ್ಟು ವ್ಲಾಗ್ ಮಾಡಲಿಲ್ಲ ನಾನು. ನಿನ್ನೆ ನನ್ನ ಅಕ್ಕ ಅಚ್ಚೊಕ್ಕ ಮತ್ತು ಭಾವ ಬಂದಿದ್ದಾರೆ. ಹಾಗೆ ಇವತ್ತು ನಂದು ತಂಗಿದಾಳಲ್ಲ, ಅವಳು ಹೋಗ್ತಾಳೆ, ಅವಳು ನಾನು ಬಿಡ್ಲಿಕ್ಕೆ ಹೋಗಬೇಕು. ಬನ್ನಿ, ಇವರನ್ನು ಬಿಟ್ಟಾಯ್ತು. ಈಗ ಒಂದ್ಸಲ ಮನೆ ಹತ್ರಕ್ಕೆ ಬಂದು ಮತ್ತೆ ರಿಟರ್ನ್ ನಾನು ಹಾಗೆ ಕರ್ಕೊಂಡು ಹೋಗ್ತಿದ್ದೇನೆ. ಹೋಗು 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 ಹೋಗು. ದನಗಳನ್ನು ಬಿಟ್ಟು ಬಂದೆ. ಇವರು ಇಲ್ಲಿ ಮಳೆ ಆಯಿತಾ ನಮಗೆ, ಇಲ್ಲಿ ಜೋರು ಮಳೆ. ನಿನ್ನೆ ಒಂದು ಮಳೆ ಬಂತು ಅಂತ ಹೇಳಿದರೆ ತೋಟಕ್ಕೆಲ್ಲ ನೀರು ಬಂದಿದೆ, ಅಷ್ಟು ಜೋರು ಮಳೆ. ಇವತ್ತು ಬೆಳಗಿಂದ ಮಳೆ ಇಲ್ಲ, ಆದರೆ ಬಿಸಿಲು ಸಹ ಇಲ್ಲ, ಮಳೆ ಸಹ ಇಲ್ಲ, ಹಾಗೆ ಉಂಟು. ಮತ್ತು ನೀವೆಲ್ಲ ಹೇಳ್ತೀರಿ ಅಕ್ಟೋಬರಲ್ಲಿ ಇಡಬೇಕಿತ್ತು ಮದ್ ಮಲೆ ಮದುವೆ ಅಂತ. ಎಂತ ನಂದು ಹಣೆ ಬರದಲ್ಲಿ ಸೆಪ್ಟೆಂಬರಲ್ಲಿ ಆಗೋದು ಅಂತಿದ್ದರೆ ನಾನು ಹೇಗೆ ತಪ್ಪಿಸ್ಲಿಕ್ಕೆ ಸಾಧ್ಯ? ಅದಕ್ಕೆ ಏನು ಮಾಡಲಿಕ್ಕಾಗಲ್ಲ, ಇದ್ದದ್ರಲ್ಲಿ ಅಡ್ಜಸ್ಟ್ ಮಾಡೋದು. ಬನ್ನಿ, ಹೇಗೆಲ್ಲ ಆಗಿದೆ ಅಂತ ನಿಮಗೆ ತೋರಿಸ್ತೇನೆ. ಇವಾಗ ಪ್ರಿಪ್ರೇಷನ್ ಆಗ್ತಾ ಉಂಟು. ಮೂರು ಎರಡು ಮೂರಕ್ಕೆ ಕಂಪ್ಲೀಟ್ ಆಗ್ತದೆ. ಟಿಂಕಿಲಿ ಹಾಯ್. ಮೇಸ್ತ್ರಿ ಅವರು ಬಂದಿದ್ದಾರೆ. ಮೇಸ್ತ್ರಿ ಅವರೇ, ಮೇಸ್ತ್ರಿ ಅವರೇ, ತೋಜಲೆ ಬುಕ್ಕ ತೋಜಲೆ ಪೊಚ್ಚ ಬುಕ್ಕ ತೋಜಲೆ ಇತ್ತೆ ಬೋತ್ರ ವ್ಲಾಗ್ ಬಲ್ಪುಡೆ ಇರದ್ಯಾನು ನಿಂದು. ನನ್ನ ಬಾವ ಮೇಲುಸ್ತುವಾರಿ ಮಾಡ್ತಿದ್ದಾರೆ.
ಇವರು ಎಲ್ಲ ಎಂತ ಎಂತ ಆಗ್ತಾ ಉಂಟು ಅಂತೇಳಿ ಕುಣಿತಿದ್ದಾರೆ. ಜನ ಬರೋದು ನೋಡಿ ಬೊಗಳ್ತಾರೆ. ಚಪ್ಪರ ನೋಡಿ ಅಲ್ಲಿಂದ ಹೀಗಾಗಿ ಇನ್ನು ಜನ್ರೇಟ್ರ್ ಸೀಟ್ ಅದೆಲ್ಲ ಬರಲಿಕ್ಕುಂಟು. ಸೀಟಲ್ಲ, ಚೇರ್ ಬರಲಿಕ್ಕುಂಟು. ಹೀಗೆ ಇದು ನಗುಮುಖದ ಅಶ್ವಿನಿ ಮೇಡಮ್ ಬಂದಿದ್ದಾರೆ.
ನೀನ ಬಾಯ್. ಹಾ ನೀನೇ.
ಇವಳೊಬ್ಳು ವ್ಲಾಗಿಗೆ ಬರುವುದಿಲ್ಲ ಅಂತ ಇವತ್ತು ಇವಳು ಹೊರಡ್ತಿದ್ದಾಳೆ, ನಾಡಿದ್ದು ಬರ್ತಾಳೆ ಮತ್ತೆ. ಅಡಿಗೆ ತಯಾರಿ ಮಾಡ್ತಿದ್ದಾರೆ, ವರ್ಕರ್ಸಿಗೆ ತಿಂಡಿ ಪ್ರಿಪೇರ್ ಮಾಡ್ತಿದ್ದಾಳೆ ನನ್ನ ಅಕ್ಕ. ಗೈಸ್, ಎಂತ ಗೊತ್ತುಂಟ, ನಾನು ಬೆಳಗ್ಗೆಯಲ್ಲಿ ಎಲ್ಲಿ ವ್ಲಾಗ್ ಸ್ಟಾಪ್ ಮಾಡಿದ್ದೇನೆ ಅಲ್ಲಿಂದ ವ್ಲಾಗ್ ಮಾಡಲಿಲ್ಲ. ಸ್ಕೂಟಿ ಹಾಳಾಗಿತ್ತು, ಅದನ್ನು ತಗೊಂಡೋಗಿ ಸರ್ ಅಲ್ಲಿ ಶೋರೂಮಲ್ಲಿ ತಗೊಂಡೋಗಿ ಎಂತ ಅದು ಬ್ಯಾಟ್ರಿ ಹಾಳಾಗಿತ್ತು, ಹೊಸತು ಬ್ಯಾಟ್ರಿ ಹಾಕಿ ಅಲ್ಲಿಂದ ಬಂದು ಮನೆಗೆಲ್ಲ ತುಂಬ ಐಟಮ್ಸ್ ತಗೊಳ್ಳಿಕ್ಕಿತ್ತು, ದಿನಸಿ ಅದನ್ನು ತೆಕ್ಕೊಂಡು ಇವಾಗ ಮಂಜು ಅಂಕಲ್ ಹತ್ರ ಬಂದಿದ್ದೇನೆ. ನಂದು ಕೆಲವು ಫಿಟ್ಟಿಂಗ್ಸ್ ಇದ್ದು ಡ್ರೆಸ್ ಇತ್ತು, ಅಂದರೆ ಆಚೆಗೆ ಎತ್ಕೊಂಡು ಹೋಗುವಂಥದ್ದು, ಅದನ್ನು ತಗೊಂಡೋಗಿ ಇನ್ನು ಇವತ್ತು ಸೂಟ್ಕೇಸಲ್ಲಿ ತುಂಬಿಸಿಡಬೇಕು. ಹಾಗೆ ಇಲ್ಲಿಂದ ತೆಕ್ಕೊಂಡು ಮನೆಗೆ ಹೋಗೋದು. ಈಗ ಗಂಟೆ ಎಷ್ಟಾಯ್ತು ಅಂದರೆ ಒಂದು ಗಂಟೆ ಕಳೀತು ಮಧ್ಯಾಹ್ನದ್ದು. ಇನ್ನು ಮನೆಗೆ ಹೋಗಿ ಊಟ ಮಾಡಬೇಕು. ಬೆಳಗ್ಗೆ ತಿಂದ ಎರಡು ದೋಸೆ ಎಲ್ಲಿ ಕರಗಿದೆ ಅಂತ ಗೊತ್ತಿಲ್ಲ. ಸ್ಕೂಟಿ ಹಾಳಾದರೆ ಉಂಟಲ್ಲ ಕಷ್ಟ ಆಗ್ತದೆ ಓಡಾಡಲಿಕ್ಕೆ, ಅದು ಬೇಕಲ್ಲ. ಎಂತಕ್ಕಿದ್ರು ಅನುಷಾ ಹೋಗಿ ಅದನ್ನು ತಗೊಂಡು ಬಾ, ಅನುಷಾ ಹೋಗಿ ಇದನ್ನು ತಗೊಂಡು ಬಾ ಅಂತ ನನ್ನನ್ನೇ ಓಡಿಸ್ತಾರೆ. ಅದಕ್ಕೆ ಸ್ಕೂಟಿ ಬೇಕು. ಅದಕ್ಕೆ ಇವತ್ತು ಹೋಗಿ ಸರಿ ಮಾಡಿಸ್ಕೊಂಡು ತಗೊಂಡು ಬಂದೆ. ಹಾಗೆ
ಅವು ಜೇಸಿಬಿ ಉಂಡು, ಅವು ಪಾಡ್ದು ಈಚೆ ಉಂಡು ಗೋಪುರ
ಸಂತಣ್ಣ ಒಂದು ಹಾಯ್ ಮಾಡ್ತೀರಾ ಅಂತ ವ್ಲಾಗಿಗೆ. ನನ್ನ ಅಣ್ಣ ಬಂದಿದ್ದಾರೆ, ಬೆಡ್ಶೀಟ್ ಮತ್ತೆ ಚಾಪೆ ಎಲ್ಲ ತಕೊಂಡು. ಇದು ನನ್ನ ಚಿಕ್ಕಪ್ಪ, ಅಮ್ಮನ ದೊಡ್ಡ ತಂಗಿಯ ಹಸ್ಬೆಂಡ್ ಮತ್ತೆ ಅವರ ಮಗ, ಸಿಂಗಲ್ ಪೀಸ್. ಇವ್ರದ್ದು ಮೇಸ್ತ್ರಿ ಅವರ ಹತ್ರ ಎಲ್ಲ ವರದಿ ಒಪ್ಪಿಸ್ತಾ ಇದ್ದಾರೆ.
ಹಾ, ಎಲ್ಲ ಬರ್ಬೇಕು, ಎಲ್ಲ ಸುಧಾರಿಸ್ಬೇಕು.
ಆಯ್ತು ಕಾಕ, thank you thank you thank
ಎಲ್ಲ ಜವಾಬ್ದಾರಿ, ಜವಾಬ್ದಾರಿ ಮಾಡಬೇಕು.
Tata.
ನಾವು ಮಾಡ್ತಾನೆ.
ಮಳೆ ಬರ್ತಾ ಉಂಟು. ಯಾರು ಬಂದ್ರು ನೋಡಿ ಗೈಸ್, ಯಾರು ಬಂದ್ರು, ಯಾರು ಇವ್ರಿ ನೋಡಿ ಖುಷಿ. ಏ ಅದು ವ್ಲಾಗೇ ಆಗ್ಲಿಲ್ವಾ?
ಹೋಗುವ
ಎಂತ ತಂದಿದ್ದಾಳೆ ಎಂತ ಪುಚ್ಚ ನಿಮಗೆ?
ಹೋಗುವ ಹೋಗುವ. ಜಾಲದ ಪಲಾವ್ ಕಡಲೆ ಕಾಂಟಲ್ಲಿ
ಇವತ್ತು ನೋಡಿ ನನ್ನ ದಾದ ಬಂದಿದ್ದಾರೆ, ಅಪ್ಪನ ತಮ್ಮ. ಹೇಳಿ ದಾದಾ, ಹೇಗೆ ಪ್ರಿಪರೇಷನ್ ಮಾಡ್ತಿದ್ದೀರಾ ನನ್ನ ಮದುವೆಗೆ?
ಹಾಗೆ
ಎಂತೆಲ್ಲ ತಗೊಂಡ್ ಬರ್ತಿದ್ದೀರಿ ಎಲ್ಲ ಹೇಳಿ. ಅವರು
ಇವತ್ತು ಕಷಾಯ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದೇವೆ ನಾವು.
ಎಂತಕ್ಕೆ ಹೇಳಿ ಕಷಾಯ?
ಅದು ನಿನ್ನ ಪಪ್ಪ ಇದಕ್ಕೆ ಕಿಡ್ನಿ ಸ್ಟೋನ್ಗೆ ಎಲ್ಲ ಕಷಾಯ ಕೊಡ್ತಾ ಇದ್ದಾರೆ.
ಆ, ಆ,
ಹಾಗೆ ನನ್ನ ಮಿಸ್ಸಸ್ಗೆ ಸ್ಟೋನ್ ಆಗಿದೆ, ಹಾಗೆ ಕಷಾಯ ತಗೊಂಡು ಹೋಗ್ಲಿಕ್ಕೆ ಬಂದದ್ದು.
ಹ್ಮ್. ಆಯ್ತು, ನಿಮ್ಮ ಭಾಷಣಕ್ಕೆ thank you. ತಗೊಂಡು ಬರ್ತೀರಲ್ಲ ನಾಡಿದ್ದು?
ಆಯ್ತು, ಬರ್ತೇನೆ.
ನೀವು ಫುಲ್ ಡಿ ಜೆ ಎಲ್ಲ ಡ್ಯಾನ್ಸ್ ಎಲ್ಲ ಹಾಕಿ ಕುಡಿಲಿಕ್ಕೆ ಉಂಟಂತೆ.
ಹೌದು.
ಈ ದಾದ ಎಸ್ಪೆಷಲಿ ವ್ಲಾಗಲ್ಲಿ ಬರಬೇಕು ಅಂತೇಳಿ ಎರಡು ಸಲ ಹೇಳಿದ್ರು. ನನ್ನ ದಾದನಿಗೊಂದು ಹೈ ಹೇಳಿ ಆಯ್ತಾ. ಊಟ ಮಾಡ್ತಿದ್ದೇವೆ ನಾವು. ನನ್ನ ಅಪ್ಪ ನಡಿಲಿ ಕೂತಿದ್ದಾರೆ, ಅಪ್ಪನ ಪದಕ ಬಂದಿದ್ದಾಳೆ ಹಾಗೆ.
ವಾಡ್ಲೆ ಬಾಯ್ತುಲೆ
ಬಾಯ್. ಎಂತೆಲ್ಲ ಗಮ್ಮತ್ತುಂಟು ಹೇಳಿ ಅಪ್ಪ.
ಈಗ ಇಲ್ಲಿ ನಿಂಗೆ ಬಡಿಸ್ತೇನೆ, ಈಗ ಇಲ್ಲಿ ಬಾ.
ಅಪ್ಪ ಗಮ್ಮತ್ತೆಂತೆಲ್ಲ ಉಂಟು ಹೇಳಿ.
ಗಮ್ಮತ್ತು ಯಾವುದು ಎಲ್ಲ ಅಂತ ಹೇಳಿ ನನಗೆ ಗೊತ್ತಾಗುದಿಲ್ಲ ಇಲ್ಲಿ.
ಈಗ
ಅಲ್ಲಿ ನೋಡಿ ನೋಡಿ ಹೇಳಿ. ಎಂತೆಲ್ಲ ಎಕ್ಸ್ಪ್ಲೈನ್ ಮಾಡ.
ಇದು ಬಾ ಬಾಳೆಕಾಯಿದು, ಇದು ಪಚಡಿ,
ಹಾಂ
ಬಾಣತ್ರ ಹೇಳು
ಇದು ಕ್ಯಾಬೇಜ್ ಪಲ್ಯ,
ಹಾಂ,
ಅನ್ನು.
ಇದು ಚಟ್ನಿ, ಇದು ಬರೀ ಕಾಯಿ ಚಟ್ನಿ, ಇದೊಂದು ನಿನ್ನದೇ ಬೀಟ್ರೂಟ್ ಪಲ್ಯ.
ಎಂಥದ್ದು ಚಟ್ನಿ? ಸಿಂಪಲ್ ಚಟ್ನಿ.
ಈಗ ಆಯ್ತಾ?
ಎಷ್ಟು ಬಗೆ ಉಂಟು ನೋಡಿ.
ಹ್ಞೂ
ಅಶ್ವಿನಿ ಅಕ್ಕ ಬಂದರೆ ಬಗೆ ಬಗೆ.
ಹ್ಞೂ ಆಯ್ತು, ನನ್ನ ಇದ್ದ ಮರ್ಯಾದೆ ಸಹ ಹೋಯ್ತು.